ನಮಸ್ಕಾರ ವೀಕ್ಷಕರೇ, Bihar ಚುನಾವಣಾ ಫಲಿತಾಂಶದ ಕುರಿತಾಗಿ ಸದ್ಯಕ್ಕೆ ಏನು ಅಪ್ಡೇಟ್ಸ್ ಇದೆ ಬನ್ನಿ ನೋಡೋಣ. Bihar ಮತ ಎಣಿಕೆ ಇತ್ತೀಚಿನ ಟ್ರೆಂಡ್ ಪ್ರಕಾರ NDA 197 ಮತ್ತೆ ಮಹಾಗಠಬಂಧನ್ 40 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿವೆ. ಇತರರು 6 ಸ್ಥಾನಗಳಲ್ಲಿ ಮುನ್ನಡೆಯಲ್ಲಿದ್ದಾರೆ. ಬೌಂಡ್ರಿ ಪಾರ್ ಅನ್ನುವಂತಹ ಜೆಡಿಯು ಹೇಳಿಕೆ ಇಲ್ಲಿ ಗಮನ ಸೆಳೆಯತೊಡಗಿದೆ. ನಿತೀಶ್ ಕುಮಾರ್ ಮತ್ತೆ ಮುಖ್ಯಮಂತ್ರಿಯಾಗಲಿದ್ದಾರೆ ಅನ್ನುವಂಥ ಜೆಡಿಯು ಹೇಳಿದೆ. ಇಲ್ಲಿ Bihar ದಲ್ಲಿ NDA ಸರ್ಕಾರ ಅಧಿಕಾರಕ್ಕೆ ಮರಳೋದು ಖಚಿತವಾಗಿದ್ದು, ಸಿಎಂ ನಿತೀಶ್ ಕುಮಾರ್ ಅವರ ನಾಯಕತ್ವವನ್ನ ಜೆಡಿಯು ನಾಯಕ ಕೆಸಿ ತ್ಯಾಗಿ ಅವರು ಶ್ಲಾಘಿಸಿದ್ದಾರೆ. ತಮ್ಮ ಪಕ್ಷ ಚುನಾವಣೆಯಲ್ಲಿ ಸುಮಾರು 80 ಸ್ಥಾನಗಳನ್ನ ಗೆಲ್ಲುತ್ತೆ ಅಂತ ಹೇಳ್ತಾ ಇದ್ದೆ ಅಂತ ಚುನಾವಣೆ ಪ್ರಾರಂಭವಾಗುವ ಮೊದಲೇ ಹೇಳಲಾಗಿತ್ತು. ಇನ್ನು ನಿತೀಶ್ ಕುಮಾರ್ ಅವರ ವರ್ಚಸ್ವಿ ನಾಯಕತ್ವದಿಂದಾಗಿ ಇದು ಸಾಧ್ಯ ಆಯಿತು ಅಂತ ತ್ಯಾಗಿ ಅವರು ಹೇಳಿದ್ದಾರೆ. ಇನ್ನು ದೆಹಲಿಯಲ್ಲಿ ಬಿಜೆಪಿ ಸಂಭ್ರಮ ಜೋರಾಗಿದೆ. ಪಕ್ಷದ ಪ್ರಧಾನ ಕಚೇರಿಯ ಹೊರಗೆ ಬಿಜೆಪಿ ಬೆಂಬಲಿಗರು ಹಾಡ್ತಾ ನೃತ್ಯ ಮಾಡ್ತಾ Bihar ದಲ್ಲಿನ ಗೆಲುವನ್ನ ಸಂಭ್ರಮಿಸಿದ್ದಾರೆ. ಆರ್ಜೆಡಿ ಪ್ರದರ್ಶನ ಅತ್ಯಂತ ಶೋಚನೀಯವಾಗಿದೆ. 143 ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿದ್ದಂತಹ ತೇಜಸ್ವಿ ಯಾದವ್ ನೇತೃತ್ವದ ಪಕ್ಷ ಈಗ ಕೇವಲ 30 ಸ್ಥಾನಗಳಲ್ಲಿ ಮುನ್ನಡೆಯನ್ನು ಸಾಧಿಸಿದೆ. 2020ರ ಚುನಾವಣೆಯಲ್ಲಿ ಏಕೈಕ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದಂತಹ ಆರ್ಜೆಡಿಗೆ ಇದು ಭಾರೀ ಹಿನ್ನಡೆಯಾಗಿದೆ. ಇದು Bihar ಚುನಾವಣೆಯಲ್ಲಿ ಆರ್ಜೆಡಿಯ ಎರಡನೇ ಅತ್ಯಂತ ಕೆಟ್ಟ ಪ್ರದರ್ಶನ ಆಗಿದೆ. 2005ರ ವಿಧಾನಸಭಾ ಚುನಾವಣೆಯಲ್ಲಿ NDA ಭರ್ಜರಿ ಗೆಲುವಿನ ನಂತರ ನಿತೀಶ್ ಕುಮಾರ್ Bihar ದಲ್ಲಿ ಅಧಿಕಾರಕ್ಕೆ ಬಂದಾಗ ಆರ್ಜೆಡಿ 55 ಸ್ಥಾನಗಳನ್ನು ಗೆದ್ದಿತ್ತು. ಆ ಸಮಯದಲ್ಲಿ ತೇಜಸ್ವಿ ಯಾದವ್ ಅವರ ತಾಯಿ ರಾಬ್ರಿ ದೇವಿ ಮುಖ್ಯಮಂತ್ರಿಯಾಗಿದ್ರು ಮತ್ತೆ ಆರ್ಜೆಡಿ ಆಡಳಿತ ವಿರೋಧಿ ಅಲೆಯನ್ನು ಎದುರಿಸ್ತಾ ಇತ್ತು. ನಿತೀಶ್ ಕುಮಾರ್ ಬಿಜೆಪಿಯೊಂದಿಗೆ ಕೈ ಜೋಡಿಸಿ ಭರ್ಜರಿ ಗೆಲುವನ್ನು ಸಾಧಿಸಿ Bihar ದಲ್ಲಿ ಆರ್ಜೆಡಿ ಆಡಳಿತವನ್ನ ಕೊನೆಗೊಳಿಸಿದ್ರು. ಹಾಗೆ 2010ರ ಚುನಾವಣೆಯಲ್ಲಿ ಆರ್ಜೆಡಿ ಕೆಟ್ಟ ಪ್ರದರ್ಶನವನ್ನ ತೋರಿಸಿತ್ತು. ಆಗ ಆರ್ಜೆಡಿ ಕೇವಲ 22 ಸ್ಥಾನಗಳನ್ನ ಗಳಿಸಿತ್ತು. ಬಿಜೆಪಿ ಅಭ್ಯರ್ಥಿ ಮತ್ತೆ Bihar ಉಪಮುಖ್ಯಮಂತ್ರಿ ವಿಜಯ್ ಕುಮಾರ್ ಸಿನ್ಹಾ ಲಖೀಸರಾಯ್ ಕ್ಷೇತ್ರದಲ್ಲಿ ಮುನ್ನಡೆಯಲ್ಲಿದ್ದಾರೆ. Bihar ದ ಸೋಲಿಗೆ ಕಾರಣವಾದಂತಹ ಲೋಪಗಳನ್ನ ಕಂಡುಕೊಳ್ಬೇಕಾಗಿದೆ ಮತ್ತೆ ಕಾಂಗ್ರೆಸ್ ತನ್ನ ಸಂಘಟನೆಯ ಮೇಲೆ ಹೆಚ್ಚು ಗಮನ ಹರಿಸಬೇಕಾಗಿದೆ ಅಂತ ಹಿರಿಯ ಕಾಂಗ್ರೆಸ್ ನಾಯಕ ದಿಗ್ವಿಜಯ್ ಸಿಂಗ್ ಅವರು ಪ್ರತಿಪಾದಿಸಿದ್ದಾರೆ. ಕಾಂಗ್ರೆಸ್ ತನ್ನ ಸಂಘಟನೆಯ ಬಗ್ಗೆ ವಿಶೇಷ ಗಮನವನ್ನು ಹರಿಸಬೇಕಾಗಿದೆ. ಹಾಗೆ ಇವತ್ತಿನ ಚುನಾವಣೆ ರ್ಯಾಲಿಗಳು ಮತ್ತೆ ಸಾರ್ವಜನಿಕ ಸಭೆಗಳಲ್ಲ, ಬದಲಾಗಿ ಜನರೊಂದಿಗೆ ಅದು ಹೊಂದಿರುವಂತಹ ಸಂಪರ್ಕದ ಮೇಲೆ ನಿಲ್ಲುತ್ತೆ ಅಂತ ಸಿಂಗ್ ಅವರು ಹೇಳಿದ್ದಾರೆ. ಕಳೆದ ಬಾರಿ ಗೆದ್ದಿದ್ದಂತಹ 19 ಸ್ಥಾನಗಳಿಗೆ ಹೋಲಿಕೆ ಮಾಡಿದ್ರೆ ಪಕ್ಷ ಕೇವಲ 4 ಸ್ಥಾನಗಳನ್ನು ಗೆಲ್ಲುವಂತಹ ಸಾಧ್ಯತೆ ಸದ್ಯದ ಟ್ರೆಂಡ್ನಲ್ಲಿ ಕಾಣಿಸ್ತಾ ಇದೆ. ಇನ್ನು NDA ಮುನ್ನಡೆ ಕುರಿತು ಮಾತನಾಡಿರುವಂತಹ ಕಾಂಗ್ರೆಸ್ ಸಂಸದ ಶಶಿ ತರೂರ್ ಅವರು ಸಾಕಷ್ಟು ದೊಡ್ಡ ಅಂತರದಿಂದ ಮುನ್ನಡೆಯನ್ನು ಸಾಧಿಸ್ತಾ ಇದ್ದಾರೆ. ಆದರೆ ಚುನಾವಣಾ ಆಯೋಗ ಚರ್ಚಿಸಿ ಫಲಿತಾಂಶವನ್ನ ಬಹಿರಂಗಪಡಿಸುವವರೆಗೆ ಕಾಯೋಣ, ಕಾರಣಗಳನ್ನ ವಿವರವಾಗಿ ಅಧ್ಯಯನ ಮಾಡುವಂತಹ ಜವಾಬ್ದಾರಿ ಪಕ್ಷಕ್ಕಿದೆ ಅಂತ ಹೇಳಿದ್ದಾರೆ. ಆದರೆ ನಾವು ಮೈತ್ರಿಕೂಟದಲ್ಲಿ ಹಿರಿಯ ಪಾಲುದಾರರಾಗಿರಲಿಲ್ಲ ಮತ್ತೆ ಆರ್ಜೆಡಿ ಕೂಡ ತನ್ನದೇ ಆದಂತಹ ಕಾರ್ಯಕ್ಷಮತೆಯನ್ನ ಎಚ್ಚರಿಕೆಯಿಂದ ನೋಡಬೇಕಾಗಿದೆ, ನಾವು ಕೂಡ ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗಿದೆ ಅಂತ ಹೇಳಿದ್ದಾರೆ. ಇದಿಷ್ಟು Bihar ದ ಎಲೆಕ್ಷನ್ನ ಒಂದು ಫಲಿತಾಂಶದ ಕುರಿತಾಗಿನ ಅಪ್ಡೇಟ್ಸ್ ಆಗಿದೆ. ಇನ್ನು ಮುಂದಕ್ಕೆ ನಾವು ಮತ್ತಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾ ಹೋಗ್ತಾ ಇರ್ತೀವಿ. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.